ಬೆಂಗಳೂರಿಗೆ ಶರಾವತಿ ನದಿ ನೀರು ಸರಬರಾಜು ಯೋಜನೆ ಮತ್ತು ಸಮುದ್ರ ಸೇರುವ ನೀರನ್ನು ಪಂಪು ಮೂಲಕ ಸ್ಟೋರೇಜ್ನಿಂದ ವಿದ್ಯುತ್ ಉತ್ಪಾದನಾ ಯೋಜನೆಗಳಿಗೆ ಬಳಸುವ ಅವೈಜ್ಞಾನಿಕ ಮತ್ತು ಪರಿಸರಕ್ಕೆ ಮಾರಕ ಕ್ರಿಯೆಗಳನ್ನು ಸರ್ಕಾರ ಕೈಬಿಡಬೇಕೆಂದು ವಿಧಾನ ಪರಿಷತ್ ಮಾಜಿ ಸದಸ್ಯ ಪ್ರಫುಲ್ಲಾ ಮಧುಕರ್ ಆಗ್ರಹಿಸಿದರು. ಸಾಗರದಲ್ಲಿ ಅವರು ಶರಾವತಿ ನದಿ ಉಳಿಸಿ ಹೋರಾಟ ಸಮಿತಿ ಆಯೋಜಿಸಿದ್ದ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿ, ಕೇರಳದ ವಯನಾಡಿನಲ್ಲಿ ನಡೆದ ದುರಂತ ಪರಿಸರ ನಾಶಕ್ಕೆ ಜೀವಂತ ಸಾಕ್ಷಿಯಾಗಿರುವಾಗ ನಮ್ಮ ಮಲೆನಾಡಿನ ಶರಾವತಿ ಯೋಜನಾ ಪ್ರದೇಶದಲ್ಲಿ ಪರಿಸರ ವಿರೋಧಿ ಪಂಪ್ ಸ್ಟೋರೇಜ್ ಯೋಜನೆ ಹಾಗೂ ಮಲೆನಾಡಿನ ಶರಾವತಿ ಕೊಳ್ಳದಿಂದ ನಾನೂರು ಕಿಲೋಮೀಟರ್ ಬೆಂಗಳೂರಿಗೆ ಭೂಮಿ ಬಗೆದು ಪೈಪ್ ಅಳವಡಿಸುವ ಯೋಜನೆಗಳು ದುರಂತಕ್ಕೆ ಆಹ್ವಾನ ನೀಡಿದಂತಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಶರಾವತಿ ನದಿ ಉಳಿಸಿ ಉಳಿಸಿ, ಶರಾವತಿ ನದಿ ಉಳಿಸಿ ಹೋರಾಟಕ್ಕೆ, ಶರಾವತಿ ನದಿ ಉಳಿಸಿ ಹೋರಾಟಕ್ಕೆ ಉಳಿಸಿ.
ಇನ್ನು ಇದೇ ವೇಳೆ ಮಾಜಿ ಶಾಸಕ ಹಾಲಪ್ಪ ಹರತಾಳು ಮಾತನಾಡಿ, ರಾಜ್ಯ ಸರ್ಕಾರ ಸರಿಯಾದ ಮಾಹಿತಿ ಸಂಗ್ರಹಿಸದೆ ತುರಾತುರಿಯಲ್ಲಿ ಮಲೆನಾಡಿನಿಂದ ಶರಾವತಿ ನದಿ ನೀರನ್ನು ನಾನೂರು ಕಿಲೋಮೀಟರ್ ದೂರದ ಬೆಂಗಳೂರಿಗೆ ಸರಬರಾಜು ಮಾಡುವ ಯೋಜನೆಗೆ ಏಜೆನ್ಸಿ ಗುರುತಿಸಿ ಟೆಂಡರ್ ನೀಡಿ ಎಂಟು ಲಕ್ಷ ರೂಗಳನ್ನು ಬಿಡುಗಡೆ ಮಾಡಿದೆ. ಮುಖ್ಯಮಂತ್ರಿಗಳು ತಕ್ಷಣ ಶರಾವತಿ ನೀರು ಬೆಂಗಳೂರಿಗೆ ಸರಬರಾಜು ಯೋಜನೆ ಕೈಬಿಡಬೇಕೆಂದು ಅವರು ಕೂಡ ಇದೇ ವೇಳೆ ಒತ್ತಾಯಿಸಿದರು.
ರೂಢಿಸಿ ಅಲ್ಲಿಗೆ ಹೋಗ್ಬೇಕು. ಆದ್ರೂ ಅವತ್ತೊಂದು ತೀರ್ಮಾನ ಆಗಿತ್ತು ಅಂತ ಕಾಣುತ್ತೆ. ನಾನು ಇದ್ದೆ ಅವತ್ತು. ಮೊದಲ ಹಂತದಲ್ಲಿ ಚೌತಿ ಹಬ್ಬದ ಒಳಗೆ ಒಂದು ಮೆಮೊರಂಡಮ್ ಕೊಡಬೇಕು ಮತ್ತು ಸರ್ಕಾರವನ್ನು ಭೇಟಿ ಮಾಡಬೇಕು. ಸರ್ಕಾರದಲ್ಲಿರ್ತಕ್ಕಂಥ ಶಾಸಕರು ಮತ್ತು ಪ್ರಭಾವಿಗಳನ್ನು ಬಳಸಿಕೊಂಡು ಒಂದು ಭೇಟಿ ಮಾಡಬೇಕು ಅಂತ ಆಗಿತ್ತು. ಅದು ಹಬ್ಬ ಬಂದ್ರಿಂದ ಸ್ವಲ್ಪ ಮುಂದೆ ಹೋಯಿತು ಅಂತ ಕಾಣುತ್ತೆ. ಇವತ್ತು ಅದರ ಮೊದಲ ಹಂತವಾಗಿ ಇವತ್ತು ಮೆಮೊರಂಡಮ್ ಮನವಿ ಕೊಡೋದು.
ಪ್ರತಿಭಟನೆಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಶಿರವಾಳ್, ಬಿಜೆಪಿ ನಗರ ಅಧ್ಯಕ್ಷ ಗಣೇಶ್ ಪ್ರಸಾದ್, ಸಾಗರ ಟೌನ್ ಮಹಿಳಾ ಸಮಾಜದ ಅಧ್ಯಕ್ಷೆ ನಂದಾ ಗೋಜನೂರು, ಪ್ರಮುಖರುಗಳಾದ ಅಖಿಲೇಶ್ ಚಿಪ್ಪಳಿ, ಶಂಕರ್ ಶರ್ಮಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Ravi, nine live news, Sagara.